25, ಒಟ್ಟು 781 ಪ್ರಕರಣ ತೀರ್ಮಾನ ಆಗಿದೆ. ಜಿಲ್ಲಾ ಮಟ್ಟದಲ್ಲಿ, ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಬಾಕಿ ಇರೋ ಪ್ರಕರಣಗಳ ಸಂಖ್ಯೆ ಅಂದರೆ ಈ ಲೋಕ ಅದಾಲತ್ಗೆ ರೆಫರ್ ಆಗಿದ್ದು 1,99,370. ಇದ್ರ ಜೊತೆಗೆ ವ್ಯಾಜ್ಯ ಪೂರ್ವ ಪ್ರಕರಣಗಳು, ಪ್ರೀ ಲಿಟಿಗೇಷನ್ ಕೇಸಸ್ ಅಂದರೆ ವ್ಯಾಜ್ಯ ಪೂರ್ವ ಪ್ರಕರಣಗಳು ಒಟ್ಟು 33,84,347 ತೀರ್ಮಾನ ಆಗಿದೆ. ಮತ್ತೆ ಯಾವ್ಯಾವ ರೀತಿಯ ಪ್ರಕರಣಗಳು ಅಂಕಿ ಸಂಖ್ಯೆ ತಗೊಂಡ್ರೆ, ಈ ವೈವಾಹಿಕ ದಂಪತಿಗಳ ವೈವಾಹಿಕ ಜೀವನ ಪುನರ್ಸ್ಥಾಪನೆ, ಅದು ರಾಜಿ ಸಂಧಾನದಿಂದ ಸುಮಾರು 248 ಪ್ರಕರಣ ತೀರ್ಮಾನ ಆಗಿದೆ. ಆ ಆಸ್ತಿ ವಿಭಾಗಕ್ಕಾಗಿ ಪಾರ್ಟಿಷನ್ ಸೂಟ್ಸ್ ಅಂತ ಏನು ಕರಿತೀವಿ, ಅದು 2696 ಪ್ರಕರಣ ತೀರ್ಮಾನ ಆಗಿದೆ. ಮತ್ತೆ ಈ ಮೋಟಾರ್ ವಾಹನ ಅಪರಾಧ ಕಾಂಪನ್ಸೇಷನ್ಗೋಸ್ಕರ ಈ ಪರಿಹಾರ ಕೇಳಿ ಏನು ಕೇಸಸ್ನ ಮಾಡ್ತಾರೆ, ಅದು ಒಟ್ಟು 3621 ತೀರ್ಮಾನ ಆಗಿದೆ. ಮತ್ತು ಅದರಲ್ಲಿ 191 ಕೋಟಿಯಷ್ಟು ಪರಿಹಾರ ಮೊತ್ತನ ನಿಗದಿ ಮಾಡಲಾಗಿದೆ. ಇನ್ನೂ ಪಾವತಿ ಆಗಿಲ್ಲ, ತೀರ್ಮಾನ ಆಗಿರೋದ್ಮೇಲೆ ಒಂದಷ್ಟು ಟೈಮ್ ಕೊಟ್ಟಿರ್ತೀವಿ, ಅದರಲ್ಲಿ ಇಷ್ಟು ಟೈಮಲ್ಲಿ ಕೊಡಬೇಕು ಅಂತ ಅದು ಕೊಡ್ತಾರೆ. ಆಮೇಲೆ NI act ಅಂತಾರೆ ಚೆಕ್ ಬೌನ್ಸ್ ಕೇಸುಗಳಲ್ಲಿ ಒಟ್ಟು 8517 ಪ್ರಕರಣ ತೀರ್ಮಾನ ಆಗಿದೆ. ಆಮೇಲೆ ಲ್ಯಾಂಡ್ ಅಕ್ವಿಸಿಷನ್ ಕೇಸಸ್ ಅಂದರೆ ಭೂ ಸ್ವಾಧೀನ ಪ್ರಕ್ರಿಯೆ, ಅಲ್ಲಿ ಒಟ್ಟು 389 ಪ್ರಕರಣ ತೀರ್ಮಾನ ಮಾಡಿ ಪರಿಹಾರ ಮೊತ್ತ ಸುಮಾರು 196 ಕೋಟಿಗಳಷ್ಟು ನಿಗದಿ ಮಾಡಲಾಗಿದೆ. ಅದೇ ರೀತಿ MEC ಅಮಲ್ಜಾರಿ ಅಂದರೆ ಈ ಮೋಟಾರ್ ವೆಹಿಕಲ್ಸ್ ಪ್ರಕರಣದಲ್ಲಿ ಈ ಇನ್ಶೂರೆನ್ಸ್ ಕಂಪನಿಯವರಾಗಲಿ ಅಥವಾ ವಾಹನಗಳ ಮಾಲೀಕರು ಅದನ್ನು ಕಾಂಪನ್ಸೇಷನ್ ಅಮೌಂಟ್ನ ಒಂದು ಟೈಮ್ ಕೊಟ್ಟಿರ್ತೀವಿ, ಆ ಟೈಮಲ್ಲಿ ಅವರು ಡೆಪಾಸಿಟ್ ಮಾಡಲಿಲ್ಲ ಅಂತಂದರೆ ಅದನ್ನು ವಸೂಲಿ ಮಾಡ್ಕೊಳ್ಳೋಕ್ಕೆ ಅಮಲ್ಜಾರಿ ಪ್ರಕರಣ ಅಂತ ಹೇಳ್ತಾರೆ. ಅಂಥದ್ದು ಸಹ ಒಟ್ಟು 623 ಪ್ರಕರಣ ಇತ್ಯರ್ಥಪಡಿಸಲಾಗಿತ್ತು. ಅದರಲ್ಲಿ 48 ಕೋಟಿಗಳಷ್ಟು ಪರಿಹಾರ ಈಗಾಗಲೇ ಸಂದಾಯ ಆಗಿದೆ. ಆ ನಂತರ ಈ ಬೇರೆ ಕೇಸುಗಳಲ್ಲಿ ಅಮಲ್ಜಾರಿ ಪ್ರಕರಣಗಳು, ಎಕ್ಸಿಕ್ಯೂಷನ್ ಕೇಸಸ್ ಒಟ್ಟು 2598 ಪ್ರಕರಣ ಇತ್ಯರ್ಥಪಡಿಸಲಾಗಿದೆ. ಪರಿಹಾರ 108 ಕೋಟಿ ಅಂತ ತೀರ್ಮಾನ ಮಾಡಲಾಗಿದೆ. ಆಮೇಲೆ ಕನ್ಸ್ಯೂಮರ್ ಡಿಸ್ಪ್ಯೂಟ್ಸ್, ಗ್ರಾಹಕರ ವ್ಯಾಜ್ಯಗಳ ಪ್ರಕರಣ 73 ತೀರ್ಮಾನ ಆಗಿದೆ. 3 ಕೋಟಿ 24 ಲಕ್ಷ ಅದು ಪರಿಹಾರ ಅಂತ ತೀರ್ಮಾನ ಆಗಿದೆ. ಇದೇ ರೀತಿ ನೀವು ಈ ಒಂದು ಅಂಕಿಅಂಶಗಳನ್ನು ನೋಡಿದ್ರೆ ಈ ಬೆಂಗಳೂರು ಲಘು ವ್ಯಾಜ್ಯಗಳ ನ್ಯಾಯಾಲಯ ಅಂದರೆ ಸ್ಮಾಲ್ ಕಾಸಸ್ ಕೋರ್ಟ್ ಅಂತ ಹೇಳ್ತೀವಿ, ತುಂಬ ಹಳೆ ಪ್ರಕರಣ. ಅದರಲ್ಲಿ ಒಂದು ಕ್ರಿಮಿನಲ್ ಪ್ರಕರಣದಲ್ಲಿ ಒಟ್ಟು 20 ಕೋಟಿ ಕಾಂಪನ್ಸೇಷನ್ ಕೊಡಬೇಕು ಅಂತ ತೀರ್ಮಾನ ಆಗಿದೆ. ಆಮೇಲೆ ಒಂದು MEC ಪ್ರಕರಣದಲ್ಲಿ ಅಪರ್ಣಾ ರಾಮಕೃಷ್ಣ ವರ್ಸಸ್ ರಾಯಲ್ ಸುಂದರಂ ಬಂದಿದೆ. ಇದು ಇದರಲ್ಲಿ ಒಟ್ಟು ಪರಿಹಾರ 3 ಕೋಟಿ 75 ಲಕ್ಷ ಕೊಡಬೇಕು ಅಂತ ತೀರ್ಮಾನ ಮಾಡಿದೆ.
ಆನಂತರ ಮೆಟ್ರೋಪಾಲಿಟನ್ ಮ್ಯಾಜಿಸ್ಟ್ರೇಟಲ್ಲಿ ಒಂದು IPC 371, section 379 ಶಿಕ್ಷಾರ್ಹ ಅಪರಾಧ ಅದು. ಅದನ್ನು ತೀರ್ಮಾನ ಮಾಡಿ 26 ವರ್ಷಗಳಷ್ಟು ಹಳೆಯದು, ಅದನ್ನು ಸಹ ತೀರ್ಮಾನ ಮಾಡಲಾಗಿದೆ.